ಹಾಗೆ Ananya Bhat ಮಿಸ್ಸಿಂಗ್ ಪ್ರಕರಣವನ್ನ ತನಿಖೆ ಮಾಡಬೇಕು ಅಂತ ಹೇಳಿ Sujatha Bhat ಸಲ್ಲಿಸಿದ ಮನವಿ. ಈ ಮನವಿ ಎಸ್ಐಟಿಗೆ ತಲುಪ್ತಾ ಇದ್ದ ಹಾಗೆ Ananya Bhat ಯಾರು, ಅಸಲಿಗೆ Ananya Bhat ಅನ್ನೋ ಯುವತಿ ಇದ್ರ, ಆಕೆ ಧರ್ಮಸ್ಥಳದಲ್ಲಿ ಮಿಸ್ ಆಗಿದ್ ಹೌದಾ, ಹೀಗೆ ಅನೇಕ ಅನುಮಾನಗಳು ಕಾಡ್ಲಿಕ್ಕೆ ಪ್ರಾರಂಭ ಆಯ್ತು. ಅನನ್ಯ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ republic ಕನ್ನಡದಲ್ಲಿ ಮತ್ತೊಂದು ಮೆಗಾ EXCLUSIVE. ಅನನ್ಯ ಹೆಸರು ಹಾಗೆ ಹಿಂದಿರುವ ಕಾಣದ ಕೈಗಳು ಯಾರದ್ದು? ಮಿಸ್ಸಿಂಗ್ ಕೇಸ್ನಲ್ಲಿ Ananya Bhat ಅನ್ನೋದೇ ಸುಳ್ಳ? ಅನನ್ಯ ಬಗ್ಗೆ Sujatha Bhat ಕಟ್ಟು ಕಥೆಯನ್ನ ಕಟ್ಟಿದ್ರ? ಸುಜಾತಾಗೆ ಮಕ್ಕಳೇ ಇಲ್ಲ ಅಂದ್ರೆ ಅನನ್ಯ ಯಾರು? Ananya Bhat ಅನ್ನೋ ಕ್ಯಾರೆಕ್ಟರೇ ಕಪೋಲ ಕಲ್ಪಿತಾನ ಅನ್ನೋ ಅನುಮಾನ ಹೆಚ್ಚಾಗ್ತಾ ಇದೆ. ಹಾಗೆ Ananya Bhat ಮಿಸ್ಸಿಂಗ್ ಪ್ರಕರಣವನ್ನ ತನಿಖೆ ಮಾಡಬೇಕು ಅಂತ ಹೇಳಿ Sujatha Bhat ಸಲ್ಲಿಸಿದ ಮನವಿ. ಈ ಮನವಿ ಎಸ್ಐಟಿಗೆ ತಲುಪ್ತಾ ಇದ್ದ ಹಾಗೆ Ananya Bhat ಯಾರು, ಅಸಲಿಗೆ Ananya Bhat ಅನ್ನೋ ಯುವತಿ ಇದ್ರ, ಆಕೆ ಧರ್ಮಸ್ಥಳದಲ್ಲಿ ಮಿಸ್ ಆಗಿದ್ ಹೌದಾ, ಹೀಗೆ ಅನೇಕ ಅನುಮಾನಗಳು ಕಾಡ್ಲಿಕ್ಕೆ ಪ್ರಾರಂಭ ಆಯ್ತು. ಅನನ್ಯ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ republic ಕನ್ನಡದಲ್ಲಿ ಮತ್ತೊಂದು ಮೆಗಾ EXCLUSIVE. ಅನನ್ಯ ಹೆಸರು ಹಾಗೆ ಹಿಂದಿರುವ ಕಾಣದ ಕೈಗಳು ಯಾರದ್ದು? ಮಿಸ್ಸಿಂಗ್ ಕೇಸ್ನಲ್ಲಿ Ananya Bhat ಅನ್ನೋದೇ ಸುಳ್ಳ? ಅನನ್ಯ ಬಗ್ಗೆ Sujatha Bhat ಕಟ್ಟು ಕಥೆಯನ್ನ ಕಟ್ಟಿದ್ರ? ಸುಜಾತಾಗೆ ಮಕ್ಕಳೇ ಇಲ್ಲ ಅಂದ್ರೆ ಅನನ್ಯ ಯಾರು? Ananya Bhat ಅನ್ನೋ ಕ್ಯಾರೆಕ್ಟರೇ ಕಪೋಲ ಕಲ್ಪಿತಾನ ಅನ್ನೋ ಅನುಮಾನ ಹೆಚ್ಚಾಗ್ತಾ ಇದೆ. ಹಾಗೆ Ananya Bhat ಮಿಸ್ಸಿಂಗ್ ಪ್ರಕರಣವನ್ನ ತನಿಖೆ ಮಾಡಬೇಕು ಅಂತ ಹೇಳಿ Sujatha Bhat ಸಲ್ಲಿಸಿದ ಮನವಿ. ಈ ಮನವಿ ಎಸ್ಐಟಿಗೆ ತಲುಪ್ತಾ ಇದ್ದ ಹಾಗೆ Ananya Bhat ಯಾರು, ಅಸಲಿಗೆ Ananya Bhat ಅನ್ನೋ ಯುವತಿ ಇದ್ರ, ಆಕೆ ಧರ್ಮಸ್ಥಳದಲ್ಲಿ ಮಿಸ್ ಆಗಿದ್ ಹೌದಾ, ಹೀಗೆ ಅನೇಕ ಅನುಮಾನಗಳು ಕಾಡ್ಲಿಕ್ಕೆ ಪ್ರಾರಂಭ ಆಯ್ತು. ಅನನ್ಯ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ republic ಕನ್ನಡದಲ್ಲಿ ಮತ್ತೊಂದು ಮೆಗಾ EXCLUSIVE. ಅನನ್ಯ ಹೆಸರು ಹಾಗೆ ಹಿಂದಿರುವ ಕಾಣದ ಕೈಗಳು ಯಾರದ್ದು? ಮಿಸ್ಸಿಂಗ್ ಕೇಸ್ನಲ್ಲಿ Ananya Bhat ಅನ್ನೋದೇ ಸುಳ್ಳ? ಅನನ್ಯ ಬಗ್ಗೆ Sujatha Bhat ಕಟ್ಟು ಕಥೆಯನ್ನ ಕಟ್ಟಿದ್ರ? ಸುಜಾತಾಗೆ ಮಕ್ಕಳೇ ಇಲ್ಲ ಅಂದ್ರೆ ಅನನ್ಯ ಯಾರು? Ananya Bhat ಅನ್ನೋ ಕ್ಯಾರೆಕ್ಟರೇ ಕಪೋಲ ಕಲ್ಪಿತಾನ ಅನ್ನೋ ಅನುಮಾನ ಹೆಚ್ಚಾಗ್ತಾ ಇದೆ.
ಹಾಗೆ Ananya Bhat ಮಿಸ್ಸಿಂಗ್ ಪ್ರಕರಣವನ್ನ ತನಿಖೆ ಮಾಡಬೇಕು ಅಂತ ಹೇಳಿ Sujatha Bhat ಸಲ್ಲಿಸಿದ ಮನವಿ. ಈ ಮನವಿ ಎಸ್ಐಟಿಗೆ ತಲುಪ್ತಾ ಇದ್ದ ಹಾಗೆ Ananya Bhat ಯಾರು, ಅಸಲಿಗೆ Ananya Bhat ಅನ್ನೋ ಯುವತಿ ಇದ್ರ, ಆಕೆ ಧರ್ಮಸ್ಥಳದಲ್ಲಿ ಮಿಸ್ ಆಗಿದ್ ಹೌದಾ, ಹೀಗೆ ಅನೇಕ ಅನುಮಾನಗಳು ಕಾಡ್ಲಿಕ್ಕೆ ಪ್ರಾರಂಭ ಆಯ್ತು. ಅನನ್ಯ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮೆಗಾ EXCLUSIVE. ಅನನ್ಯ ಹೆಸರು ಹಾಗೆ ಹಿಂದಿರುವ ಕಾಣದ ಕೈಗಳು ಯಾರದ್ದು? ಮಿಸ್ಸಿಂಗ್ ಕೇಸ್ನಲ್ಲಿ Ananya Bhat ಅನ್ನೋದೇ ಸುಳ್ಳ? ಅನನ್ಯ ಬಗ್ಗೆ Sujatha Bhat ಕಟ್ಟು ಕಥೆಯನ್ನ ಕಟ್ಟಿದ್ರ? ಸುಜಾತಾಗೆ ಮಕ್ಕಳೇ ಇಲ್ಲ ಅಂದ್ರೆ ಅನನ್ಯ ಯಾರು? Ananya Bhat ಅನ್ನೋ ಕ್ಯಾರೆಕ್ಟರೇ ಕಪೋಲ ಕಲ್ಪಿತಾನ ಅನ್ನೋ ಅನುಮಾನ ಹೆಚ್ಚಾಗ್ತಾ ಇದೆ. ಹಾಗೆ Ananya Bhat ಮಿಸ್ಸಿಂಗ್ ಪ್ರಕರಣವನ್ನ ತನಿಖೆ ಮಾಡಬೇಕು ಅಂತ ಹೇಳಿ Sujatha Bhat ಸಲ್ಲಿಸಿದ ಮನವಿ. ಈ ಮನವಿ ಎಸ್ಐಟಿಗೆ ತಲುಪ್ತಾ ಇದ್ದ ಹಾಗೆ Ananya Bhat ಯಾರು, ಅಸಲಿಗೆ Ananya Bhat ಅನ್ನೋ ಯುವತಿ ಇದ್ರ, ಆಕೆ ಧರ್ಮಸ್ಥಳದಲ್ಲಿ ಮಿಸ್ ಆಗಿದ್ ಹೌದಾ, ಹೀಗೆ ಅನೇಕ ಅನುಮಾನಗಳು ಕಾಡ್ಲಿಕ್ಕೆ ಪ್ರಾರಂಭ ಆಯ್ತು. ಅನನ್ಯ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮೆಗಾ EXCLUSIVE. ಅನನ್ಯ ಹೆಸರು ಹಾಗೆ ಹಿಂದಿರುವ ಕಾಣದ ಕೈಗಳು ಯಾರದ್ದು? ಮಿಸ್ಸಿಂಗ್ ಕೇಸ್ನಲ್ಲಿ Ananya Bhat ಅನ್ನೋದೇ ಸುಳ್ಳ? ಅನನ್ಯ ಬಗ್ಗೆ Sujatha Bhat ಕಟ್ಟು ಕಥೆಯನ್ನ ಕಟ್ಟಿದ್ರ? ಸುಜಾತಾಗೆ ಮಕ್ಕಳೇ ಇಲ್ಲ ಅಂದ್ರೆ ಅನನ್ಯ ಯಾರು? Ananya Bhat ಅನ್ನೋ ಕ್ಯಾರೆಕ್ಟರೇ ಕಪೋಲ ಕಲ್ಪಿತಾನ ಅನ್ನೋ ಅನುಮಾನ ಹೆಚ್ಚಾಗ್ತಾ ಇದೆ. ಹಾಗೆ Ananya Bhat ಮಿಸ್ಸಿಂಗ್ ಪ್ರಕರಣವನ್ನ ತನಿಖೆ ಮಾಡಬೇಕು ಅಂತ ಹೇಳಿ Sujatha Bhat ಸಲ್ಲಿಸಿದ ಮನವಿ. ಈ ಮನವಿ ಎಸ್ಐಟಿಗೆ ತಲುಪ್ತಾ ಇದ್ದ ಹಾಗೆ Ananya Bhat ಯಾರು, ಅಸಲಿಗೆ Ananya Bhat ಅನ್ನೋ ಯುವತಿ ಇದ್ರ, ಆಕೆ ಧರ್ಮಸ್ಥಳದಲ್ಲಿ ಮಿಸ್ ಆಗಿದ್ ಹೌದಾ, ಹೀಗೆ ಅನೇಕ ಅನುಮಾನಗಳು ಕಾಡ್ಲಿಕ್ಕೆ ಪ್ರಾರಂಭ ಆಯ್ತು. ಅನನ್ಯ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮೆಗಾ EXCLUSIVE. ಅನನ್ಯ ಹೆಸರು ಹಾಗೆ ಹಿಂದಿರುವ ಕಾಣದ ಕೈಗಳು ಯಾರದ್ದು? ಮಿಸ್ಸಿಂಗ್ ಕೇಸ್ನಲ್ಲಿ Ananya Bhat ಅನ್ನೋದೇ ಸುಳ್ಳ? ಅನನ್ಯ ಬಗ್ಗೆ Sujatha Bhat ಕಟ್ಟು ಕಥೆಯನ್ನ ಕಟ್ಟಿದ್ರ? ಸುಜಾತಾಗೆ ಮಕ್ಕಳೇ ಇಲ್ಲ ಅಂದ್ರೆ ಅನನ್ಯ ಯಾರು? Ananya Bhat ಅನ್ನೋ ಕ್ಯಾರೆಕ್ಟರೇ ಕಪೋಲ ಕಲ್ಪಿತಾನ ಅನ್ನೋ ಅನುಮಾನ ಹೆಚ್ಚಾಗ್ತಾ ಇದೆ.
ಹಾಗೆ Ananya Bhat ಮಿಸ್ಸಿಂಗ್ ಪ್ರಕರಣವನ್ನ ತನಿಖೆ ಮಾಡಬೇಕು ಅಂತ ಹೇಳಿ Sujatha Bhat ಸಲ್ಲಿಸಿದ ಮನವಿ. ಈ ಮನವಿ ಎಸ್ಐಟಿಗೆ ತಲುಪ್ತಾ ಇದ್ದ ಹಾಗೆ Ananya Bhat ಯಾರು, ಅಸಲಿಗೆ Ananya Bhat ಅನ್ನೋ ಯುವತಿ ಇದ್ರ, ಆಕೆ ಧರ್ಮಸ್ಥಳದಲ್ಲಿ ಮಿಸ್ ಆಗಿದ್ ಹೌದಾ, ಹೀಗೆ ಅನೇಕ ಅನುಮಾನಗಳು ಕಾಡ್ಲಿಕ್ಕೆ ಪ್ರಾರಂಭ ಆಯ್ತು. ಅನನ್ಯ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮೆಗಾ EXCLUSIVE. ಅನನ್ಯ ಹೆಸರು ಹಾಗೆ ಹಿಂದಿರುವ ಕಾಣದ ಕೈಗಳು ಯಾರದ್ದು? ಮಿಸ್ಸಿಂಗ್ ಕೇಸ್ನಲ್ಲಿ Ananya Bhat ಅನ್ನೋದೇ ಸುಳ್ಳ? ಅನನ್ಯ ಬಗ್ಗೆ Sujatha Bhat ಕಟ್ಟು ಕತೆಯನ್ನ ಕಟ್ಟಿದ್ರ? ಸುಜಾತಾಗೆ ಮಕ್ಕಳೇ ಇಲ್ಲ ಅಂದ್ರೆ ಅನನ್ಯ ಯಾರು? Ananya Bhat ಅನ್ನೋ ಕ್ಯಾರೆಕ್ಟರೇ ಕಪೋಲ ಕಲ್ಪಿತಾನ ಅನ್ನೋ ಅನುಮಾನ ಹೆಚ್ಚಾಗ್ತಾ ಇದೆ. ಹಾಗೆ Ananya Bhat ಮಿಸ್ಸಿಂಗ್ ಪ್ರಕರಣವನ್ನ ತನಿಖೆ ಮಾಡಬೇಕು ಅಂತ ಹೇಳಿ Sujatha Bhat ಸಲ್ಲಿಸಿದ ಮನವಿ. ಈ ಮನವಿ ಎಸ್ಐಟಿಗೆ ತಲುಪ್ತಾ ಇದ್ದ ಹಾಗೆ Ananya Bhat ಯಾರು, ಅಸಲಿಗೆ Ananya Bhat ಅನ್ನೋ ಯುವತಿ ಇದ್ರ, ಆಕೆ ಧರ್ಮಸ್ಥಳದಲ್ಲಿ ಮಿಸ್ ಆಗಿದ್ ಹೌದಾ, ಹೀಗೆ ಅನೇಕ ಅನುಮಾನಗಳು ಕಾಡ್ಲಿಕ್ಕೆ ಪ್ರಾರಂಭ ಆಯ್ತು. ಅನನ್ಯ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮೆಗಾ EXCLUSIVE. ಅನನ್ಯ ಹೆಸರು ಹಾಗೆ ಹಿಂದಿರುವ ಕಾಣದ ಕೈಗಳು ಯಾರದ್ದು? ಮಿಸ್ಸಿಂಗ್ ಕೇಸ್ನಲ್ಲಿ Ananya Bhat ಅನ್ನೋದೇ ಸುಳ್ಳ? ಅನನ್ಯ ಬಗ್ಗೆ Sujatha Bhat ಕಟ್ಟು ಕತೆಯನ್ನ ಕಟ್ಟಿದ್ರ? ಸುಜಾತಾಗೆ ಮಕ್ಕಳೇ ಇಲ್ಲ ಅಂದ್ರೆ ಅನನ್ಯ ಯಾರು? Ananya Bhat ಅನ್ನೋ ಕ್ಯಾರೆಕ್ಟರೇ ಕಪೋಲ ಕಲ್ಪಿತಾನ ಅನ್ನೋ ಅನುಮಾನ ಹೆಚ್ಚಾಗ್ತಾ ಇದೆ.